ಏನು ಕರ್ನಾಟಕ ರಾಜ್ಯಾದ್ಯಂತ ಸರ್ಕಾರಿ ಪ್ರಥಮ ದರ್ಜಾ ಕಾಲೇಜುಗಳಿಗೆ ಗೆಸ್ಟ್ ಫ್ಯಾಕಲ್ಟಿ ಆಗಲು ಅಪ್ಲೈ ಮಾಡಿ ಯಾರ್ಯಾರು ಕಾಯ್ತಾ ಇರ್ತಕ್ಕಂಥವ್ರು ಇದ್ದಾರೋ ಅಂಥವ್ರು ಅವಾಗ ಅವಾಗ ಕಾಮೆಂಟ್ ಮಾಡ್ತಾ ಇರ್ತೀರಾ, ಏನಾದ್ರೂ ಅಪ್ಡೇಟ್ಗಳಿದೆಯಾ ಗೆಸ್ಟ್ ಫ್ಯಾಕಲ್ಟಿ ಬಗ್ಗೆ, ಕೌನ್ಸಿಲಿಂಗು ಏನಾಗ್ಬೋದು, ಕೋರ್ಟ್ ಹಿಯರಿಂಗು ಏನಾಗ್ಬೋದು, ಮತ್ತೇನು ಹೋರಾಟಗಳು ಏನಾಗ್ಬೋದು, ಈ ತರದಲ್ಲಿ ಕಾಮೆಂಟ್ ಮಾಡ್ತಾ ಇರ್ತೀರಾ. ಆ ಕಮೆಂಟ್ ನ ನೋಡಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ, ನನಗೆ ಗೊತ್ತಿದ್ದ ಅಪ್ಡೇಟ್ ಗಳನ್ನ ನಿಮ್ಗೆ ಕೊಡ್ಲಿಕ್ಕೆ ಅಂತ ಹೇಳಿ. ಏನು ಗೆಸ್ಟ್ ಫ್ಯಾಕಲ್ಟಿಗಳಲ್ಲಿ ಆಲ್ರೆಡಿ ಹತ್ತು ಹದಿನೈದು ವರ್ಷಗಳಿಂದ ವರ್ಕ್ ಮಾಡ್ತಾ ಇದ್ದಾರೋ ಮತ್ತೆ ಈಗ ಹೊಸದಾಗಿ ಎಂಟ್ರಿ ಆಗಲು ಅಪ್ಲಿಕೇಶನ್ ಗಳನ್ನ ಹಾಕಿದಾರೋ, ಈ ಎರಡೂ ತಂಡದ ನಡುವೆನೂ ಕೂಡ ಫೋರ್ಸ್ ಅಂತಕ್ಕಂಥದ್ದು ಇದೆ. ಈ ತಂಡದವರು ನಮ್ಗೆ ಸೇವಾ ಸಕ್ರಮತೆ ಮಾಡಿ ಅಂತಕ್ಕಂಥ ಒಂದು ರೀತಿನಲ್ಲಿ ಹೋರಾಟಗಳನ್ನ ಆರಂಭ ಮಾಡಿದ್ದಾರೆ, ಕಂಟಿನ್ಯೂಷನ್ ಕೊಡಿ ಅಂತಕ್ಕಂಥ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇನ್ನು ಹೊಸದಾಗಿ ಅಪ್ಲೈ ಮಾಡಿರ್ತಕ್ಕಂಥವ್ರು ಯು ಜಿ ಸಿ ನಿಯಮಗಳನ್ನ ಕಡ್ಡಾಯವಾಗಿ ಮಾಡಿ, ಯಾಕಂತ ಹೇಳಿದ್ರೆ ಯಾರು ಎಲಿಜಿಬಲ್ ಇದ್ದಾರೋ ಅವ್ರಿಗೆ ಈ ಒಂದು ಹುದ್ದೆಗಳು ಸಿಗ್ಬೇಕು, ನಿರುದ್ಯೋಗ ಅಂತಕ್ಕಂಥದ್ದು ಹೆಚ್ಚು ಇದೆ, ನೀವು ಹೀಗೆ ಮತ್ತೆ ಮತ್ತೆ ಬೇರೆ ಬೇರೆಯವ್ರಿಗೆ ಕೊಡ್ತಾ ಇದ್ರೆ, ಎಲಿಜಿಬಲ್ ಇಲ್ಲದೆ ಇರೋರ್ಗೆ ಅಂತ ಕೊಡ್ತಾ ಇದ್ರೆ ಎಲಿಜಿಬಲ್ ಇರೋರು ಎಲ್ಲಿಗೆ ಹೋಗ್ಬೇಕು, ನಾವೆಲ್ಲ ಕಾಯ್ತಾ ಕೊಳ್ತಿದ್ದೀವಿ, ಎಲಿಜಿಬಲ್ ತೆಗೆದುಕೊಂಡಿದ್ದೀವಿ, ಆ ದಿಸೆಯಿಂದಾಗಿ ನೀವು ಕೌನ್ಸಿಲಿಂಗ್ ನಡೆಸಬೇಕು, ಎಲಿಜಿಬಲ್ ಇರೋರ್ನೇ ತಗೋಬೇಕು ಅಂತ ಹೇಳಿ ಅವರು ಕೂಡ ಹೋರಾಟವನ್ನ ಆರಂಭ ಮಾಡಿದ್ದಾರೆ. ಈ ಎರಡೂ ತಂಡಗಳು ಕೂಡ ಹೋರಾಟವನ್ನ ಮಾಡ್ತಾನೆ ಇದ್ದಾವೆ. ಇದ್ರ ನಡುವೆ ಕೋರ್ಟ್ ಅಲ್ಲಿ ಕೇಸು ಕೂಡ ನಡೀತಾ ಇದೆ. ಹಿಯರಿಂಗು ಪೋಸ್ಟ್ಪೋನ್ ಆಗಿತ್ತು, ಹದಿಮೂರಕ್ಕೆ ಒಂದು ಹಿಯರಿಂಗ್ ಇತ್ತು, ಬೇರೆ ಬೇರೆ ಕಡೆ ಹಿಯರಿಂಗ್ ನಡೀತಾನೆ ಇದ್ದಾವೆ. ಈಗ ಹನ್ನೆರಡಕ್ಕೆ ಒಂದು ಹಿಯರಿಂಗ್ ಆಗಿದೆ. ಅದರಲ್ಲಿ ಏನೂ ತೀರ್ಮಾನಗಳು ಆಗ್ದೇನೆ ಮತ್ತೆ ನೆಕ್ಸ್ಟ್ ಹಿಯರಿಂಗ್ ನ twentieth eight two thousand twenty five ಗೆ ಹಾಕಿದ್ದಾರೆ. ಹೀಗೆ ಕೋರ್ಟ್ ಅಲ್ಲೂ ಕೂಡ ಹಿಯರಿಂಗ್ ನಡೀತಾ ಇದೆ, ಮತ್ತೆ ಹಿಯರಿಂಗ್ ಡೇಟ್ ಗಳು ಮುಂದಕ್ಕೆ ಹೋಗ್ತಾ ಇದ್ದಾವೆ. ಆಲ್ರೆಡಿ ಏನು ಗೆಸ್ಟ್ ಫ್ಯಾಕಲ್ಟಿ ಕೆಲಸ ಮಾಡ್ತಿದ್ರೋ ರಾಜ್ಯಾದ್ಯಂತ ಅವ್ರಿಗೆ ರಿಲೀವ್ ಆರ್ಡರ್ ಬಂದಿದೆ, ರಿಲೀವ್ ಆಗಿದ್ದಾರೆ. ರಾಜ್ಯಾದ್ಯಂತ ಏನು ಫಿಫ್ಟಿ ಪರ್ಸೆಂಟ್ಗೂ ಹೆಚ್ಚು ಗೆಸ್ಟ್ ಫ್ಯಾಕಲ್ಟಿನ ಕೆಲಸ ಮಾಡ್ತಾ ಇದ್ದಾರೋ ಅವರೆಲ್ಲರೂ ಕೂಡ ಈಗ ಕೆಲಸ ಮಾಡಕ್ಕೆ ಸಾಧ್ಯ ಆಗ್ತಾ ಇಲ್ಲ. ರಾಜ್ಯಾದ್ಯಂತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಆಲ್ರೆಡಿ ಕ್ಲಾಸಸ್ಗಳು ಶುರುವಾಗಿದ್ದಾವೆ. ವಿದ್ಯಾರ್ಥಿಗಳು ಏನು ಗೆಸ್ಟ್ ಫ್ಯಾಕಲ್ಟಿ ಕಡೆಯಿಂದ ಪಾಠ ಪ್ರವಚನಗಳಾಗಬೇಕಾಗಿತ್ತೋ ಅಂಥ ಪಾಠ ಪ್ರವಚನಗಳಿಂದ ಈಗ ವಂಚಿತರಾಗಿದ್ದಾರೆ. ಅದು ಕೂಡ ಒಂದ್ ರೀತಿನಲ್ಲಿ ತೊಂದರೆ ಆಗಿದೆ. ಏನು ಡಿ ಸಿ ಇ ಈಗ ಒಂದು ರಿಲೀವ್ ಆರ್ಡರ್ ನ ಮಾಡ್ತೋ ಎಲ್ಲ ಒಂದ್ ಕಡೆ ಇದು ಮಕ್ಕಳ ಒಂದು ಪಾಠ ಪ್ರವಚನದ ಹಿನ್ನೆಲೆಯಲ್ಲಿ ದೊಡ್ಡ ತೊಂದರೆ ಆಗಿದೆ ಅಂತಕ್ಕಂಥದ್ದು ಎಲ್ರಿಗೂ ಕೂಡ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಈ ಗೆಸ್ಟ್ ಫ್ಯಾಕಲ್ಟಿ ಸೇವೆ ಅಂತಕ್ಕಂಥದ್ದು ಬಹಳ ಪ್ರಮುಖವಾಗಿ ವಿದ್ಯಾರ್ಥಿಗಳಿಗೆ ಬೇಕಾಗಿತ್ತು, ಆದ್ರೆ ಅದು ಸಿಗ್ತಾ ಇಲ್ಲ. ಡಿ ಸಿ ಇ ಕೌನ್ಸಿಲಿಂಗ್ ಮಾಡಬೇಕು, ಆದ್ರೆ ಏನು ಕೋರ್ಟ್ ಅಲ್ಲಿ ಹಿಯರಿಂಗ್ ನಡೀತಾ ಇದೆಯೋ ಅದರ ತೀರ್ಮಾನ ಆದ್ಮೇಲೆ ಇದು ಒಂದು ನಿರ್ಧಾರಕ್ಕೆ ಬರಬೇಕು ಅಂತ ಹೇಳಿ ಕಾಯ್ತಾ ಇರ್ಬೋದು ಅಂತ ಅನ್ಸುತ್ತೆ. ಆ ದಿಸೆಯಿಂದಾಗಿ ಹಿಯರಿಂಗು ಕೂಡ ಕಂಪ್ಲೀಟ್ ಆಗ್ಬೇಕಾಗತ್ತೆ. ಇದು ಏನು ಮೆರಿಟ್ ಲಿಸ್ಟ್ ಹಾಕ್ಬೇಕು, ಮತ್ತೆ ಕೌನ್ಸಿಲಿಂಗ್ ಡೇಟ್ ಗಳನ್ನ ಕೊಡ್ಬೇಕು, ಇದೆಲ್ಲ ಇನ್ನೂ ಕೂಡ ಪ್ರೊಸೆಸ್ ಇದೆ. ಅದರ ನಡುವೆ ಏನೋ ಒಂದು ಹೋರಾಟ ಹೆಚ್ಚಾಗಿದೆಯೋ, ಏನೋ ಹತ್ತು ಇಪ್ಪತ್ತು ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬರ್ತಾ ಇದಾರೋ ಅವ್ರ ಹೋರಾಟ ಹೆಚ್ಚಾಗಿದೆಯೋ, ಆ ಹಿನ್ನೆಲೆಯಲ್ಲಿ ಕೆಲವು ಬೆಳವಣಿಗೆಗಳು ಆಗ್ತಾ ಇದ್ದಾವೆ. ಸಂಜೆ ಸಮಾಚಾರ ಅಂತಕ್ಕಂಥ ಪತ್ರಿಕೆಯಲ್ಲಿ ಬಂದಂತೆ ಅತಿಥಿ ಉಪನ್ಯಾಸಕರು ಏನು ಹತ್ತು ಇಪ್ಪತ್ತು ವರ್ಷಗಳಿಂದ ಕೆಲಸ ಮಾಡ್ತಿದ್ರೋ ಇವರು ಕಾನೂನು ಸಚಿವರಾದಂತಹ ಡಾಕ್ಟರ್ ಎಚ್ ಕೆ ಪಾಟೀಲ್ ಅವರನ್ನ ಭೇಟಿ ಮಾಡಿದ್ದಾರೆ ಮತ್ತು ಉನ್ನತ ಶಿಕ್ಷಣ ಸಚಿವರಾದಂತಹ ಡಾಕ್ಟರ್ ಎಂ ಸಿ ಸುಧಾಕರ್ ಅವರನ್ನ ಭೇಟಿ ಮಾಡಿದ್ದಾರೆ. ಆ ಭೇಟಿ ಮಾಡಿ ಕೇಳಿದಂತ ಸಂದರ್ಭದಲ್ಲಿ ಅವರು ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಒಂದು ಪೇಪರ್ ಸ್ಟೇಟ್ಮೆಂಟ್ ಅಲ್ಲಿ ಬಂದಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಹತ್ತು ಹದಿನೈದು ವರ್ಷಗಳಿಂದ ಏನು ಅತಿಥಿ ಉಪನ್ಯಾಸಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೋ ಆ ಹಿನ್ನೆಲೆಯಲ್ಲಿ ಅವರ ಸೇವೆಯನ್ನ ಸಕ್ರಮಾತಿ ಮಾಡಲು ಈ ಕೆಲವು ಕಾನೂನುಗಳ ನಿಯಮಾವಳಿಗಳನ್ನ ತಿದ್ದುಪಡಿ ಮಾಡಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ ನಾವು ಚರ್ಚೆ ಮಾಡ್ತೀವಿ. ಜೊತೆಗೆ ಈ ವಿಚಾರವನ್ನ ಮುಖ್ಯಮಂತ್ರಿಗಳೊಂದಿಗೆ ಚರ್ಚಿಸ್ತೀವಿ. ಸೇವಾ ಸಕ್ರಮಾತಿ ಮಾಡಲು ನಾವು ಬದ್ಧರಾಗಿದ್ದೀವಿ. ಪಕ್ಷದ ಪಕ್ಷದ ಪ್ರಣಾಳಿಕೆಯಲ್ಲಿ ಭರವಸೆಯನ್ನ ನೀಡಿದಂತೆ ನಾವು ಸಕ್ರಮಾತಿಗೆ ಏನೇನು ಬೇಕೋ ಆ ನಿಟ್ಟಿನಲ್ಲಿ ಕೆಲಸಗಳನ್ನು ಮಾಡ್ತೀವಿ ಅಂತಕ್ಕಂಥ ಒಂದು ಪಾಸಿಟಿವ್ ಮಾತನ್ನು ಕೂಡ ಸಚಿವರಾದಂತ doctor M C Sudhakar sir ಅವರು ನೀಡಿದ್ದಾರೆ. ಹೀಗೆ ಏನು ಹತ್ತು ಹದಿನೈದು ವರ್ಷಗಳಿಂದ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸ್ತಾ ಇದ್ರೋ ಅವರು ಕೂಡ ಹೋರಾಟದ ಒಂದು ಮುಂಚೂಣಿಯಲ್ಲಿ ನಿಂತ್ಕೊಂಡು ಈ ರೀತಿಯಾಗಿ ಸೇವಾ ಸಕ್ರಮತಿಗೆ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇಂತಹ ಸನ್ನಿವೇಶದಲ್ಲಿ ಎರಡೂ ಕಡೆಯೂ ಕೂಡ ಒಂದು ಹೋರಾಟ ಅಂತಕ್ಕಂಥದ್ದು ನಡೀತಾನೆ ಇದೆ. ಆದ್ರೆ ಮುಂದೆ ಈ ಕೋರ್ಟ್ ತೀರ್ಮಾನ ಏನಾಗುತ್ತೆ ಮತ್ತು ಕೋರ್ಟ್ ಯಾವ ರೀತಿ ಇದನ್ನ ಪರಿಗಣಿಸಿ ಅಂತ ಹೇಳುತ್ತೆ ಅಂತಕ್ಕಂಥದ್ದನ್ನ ಎಲ್ಲರೂ ಕೂಡ ಕಾಯ್ದು ನೋಡ್ಬೇಕಾಗಿದೆ. ಅದರ ಆಧಾರದ ಮೇಲೆ ಸರ್ಕಾರದಲ್ಲಿರ್ತಕ್ಕಂಥ ಆಗು ಹೋಗುಗಳನ್ನ ಮತ್ತೆ ನಿಯಮಾವಳಿಗಳನ್ನ ತಿದ್ದುಪಡಿ ತಂದು ಕೆಲವು ನಿಯಮಗಳನ್ನ ಕಾಯ್ದೆಗಳನ್ನ ತರುವ ಮೂಲಕ ಈ ಒಂದು ಗೆಸ್ಟ್ ಫ್ಯಾಕಲ್ಟಿಗೆ ಯಾವ ಯಾವ ರೀತಿಯಾದಂತಹ ಪರಿಹಾರೋಪಾಯಗಳನ್ನ ಕಂಡುಕೊಳ್ಳುತ್ತೆ ಅಂತಕ್ಕಂಥದ್ದು ಈಗ ಎಲ್ಲರ ಮುಂದಿದೆ. ಒಟ್ಟಾರೆ ಏನೇ ಆಗ್ಲಿ, ಈಗ ಸರ್ಕಾರದ ಕೆಲವು ಮಾತುಗಳನ್ನ ಅಥವಾ ಸಚಿವರ ಮಾತುಗಳನ್ನ ನೋಡುವ ಸಂದರ್ಭದಲ್ಲಿ ಮತ್ತೆ ಏನೋ ಒಂದು ಕಡೆ ಯು ಜಿ ಸಿ ಗೈಡ್ ಲೈನ್ ಅನ್ನೇ ಮಾನದಂಡ ಮಾಡಿ ಅಂತಕ್ಕಂಥ ಹೇಳ್ತಕ್ಕಂಥ ರೀತಿಯ ಒಂದು ವರ್ಗದ ಮಾತುಕತೆಗಳನ್ನ ಇವನ್ನೆಲ್ಲವನ್ನ ನೋಡುವಂತ ಸಂದರ್ಭದಲ್ಲಿ ಮಧ್ಯದಲ್ಲಿ ಈ ವಿದ್ಯಾರ್ಥಿಗಳು ಅಂತಕ್ಕಂಥದ್ದು ಎಲ್ಲೋ ಒಂದ್ ಕಡೆ ವಂಚಿತರಾಗ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಇದಕ್ಕೊಂದು ಪರಿಹಾರೋಪಾಯವನ್ನು ಆದಷ್ಟು ಬೇಗ ಮಾಡಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ ಈ ಸರ್ಕಾರಿ ಕಾಲೇಜುಗಳಲ್ಲಿ ಓದ್ತಕ್ಕಂಥ ಈ ವಿದ್ಯಾರ್ಥಿಗಳ ಭವಿಷ್ಯವನ್ನ ಒಂದು ಉನ್ನತ ಮಟ್ಟದಲ್ಲಿ ರೂಪಿಸಬೇಕಾಗತ್ತೆ. ಅದು ಬಹಳ ಮುಖ್ಯ ಆಗುತ್ತೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ನೋಡ್ಬೇಕಾಗಿದೆ. ವೀಕ್ಷಕರೇ, ನೋಡೋಣ ಮುಂದಿನ ಹಿಯರಿಂಗ್ ಏನಾಗುತ್ತೆ. ಮತ್ತೆ ಸರ್ಕಾರದ ಕಡೆಯಿಂದ ಈಗ ಆಲ್ರೆಡಿ ಒಂದು ಸೆಷನ್ ಆರಂಭ ಆಗಿದೆ. ಆ ಸೆಷನ್ ಅಲ್ಲಿ ಏನಾದ್ರು ಚರ್ಚೆ ಆಗುತ್ತಾ ಮತ್ತೆ ಯಾವ ರೀತಿಯಾಗಿ ಅಲ್ಲಿ ಮಾತುಕತೆ ಆಗುತ್ತೆ, ಹೊಸ ನಿಯಮಾವಳಿ ಏನಾದ್ರು ರೂಪಿಸಲು ಸಾಧ್ಯ ಆಗುತ್ತಾ, ಮತ್ತೆ ಹಿಂದಿನಿಂದ ಏನು ಹೇಳ್ಕೊ ಬರ್ತಿದಾರೋ ಅದು ಸಾಧ್ಯವಿಲ್ಲ, ಕಾನೂನೇ ತೊಡಕು ಕಾನೂನು ತೊಡಕು ಅಂತ, ಆ ನಿಟ್ಟಿನಲ್ಲಿ ಇದು ಮತ್ತೆ ಏನಾದ್ರು ಮುಂದುವರಿಯುತ್ತಾ ಅಥವಾ ಪರಿಹಾರಗಳೇನಾದ್ರೂ ಕಂಡುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತಾ, ಇದನ್ನೆಲ್ಲವನ್ನ ಕೂಡ ಕಾಯ್ದು ನೋಡೋಣ. ಇದಿಷ್ಟು ಇದ್ರ ಬಗ್ಗೆ ಒಂದು ಅಪ್ಡೇಟ್ ಆಗಿತ್ತು. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಏನ್ ಅನಿಸ್ತು ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.